ಸರ್, ಇದ್ರ ಬಗ್ಗೆ ತಮ್ಮ ರಿಯಾಕ್ಷನ್
ನೋಡ್ರಿ, ಅವ್ರಿಗೆ ಏನು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು. ನಾವು ಖರ್ಗೆ ಅವ್ರ ಬಗ್ಗೆ ಯಾಕೆ ನಾವ್ಯಾಕೆ ಕೆಟ್ಟ ಮಾತಾಡೋನು? ಒಳ್ಳೇದಾಗಲಿ. ಅವಾಗ ಅದೇ ಕಾಂಗ್ರೆಸ್ಸಿನ ಒಂದು ಸುವರ್ಣ ಯುಗ ಇದ್ದಾಗ ಮಾಡಬೇಕಾಗಿತ್ತು, ಒಳ್ಳೆ ಕಾಲ ಇದ್ದಾಗ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ.
ಏನು?
ಈಗ ಬರುವುದೇ ಇಲ್ಲ ಅಂತ ಗ್ಯಾರಂಟಿ ಇದ್ದು ಮಾಡ್ಲಕತ್ತಾರ ಅವ್ರನ್ನ.
ಅವಕಾಶ ಇದ್ದಾಗ ಮಾಡಲಿಲ್ಲ. ಹಾಂ.
ಸುಮ್ಮನೆ ದಲಿತರಲ್ಲಿ ತಪ್ಪು ಕಲ್ಪನೆ ಮಾಡ್ಲಕ್ಕೆ ಮಾಡ್ಲಕತ್ತಾರ. ನಿಮ್ಗೆ ಅಷ್ಟು ಇದು ಇತ್ತಂದ್ರೆ ಕರ್ನಾಟಕ ಮುಖ್ಯಮಂತ್ರಿ ಯಾಕೆ ಮಾಡಲಿಲ್ಲರಪ್ಪ? ಯಾರ್ಯಾರನ್ನೂ ಮಾಡಿದ್ರಿ, ಖರ್ಗೆ ಸಾಹೇಬ್ರನ್ನ ಯಾಕೆ ಮಾಡಲಿಲ್ಲ ನೀವು? ಮಾಡಬೇಕಾಗಿತ್ತಲ್ಲ, ಅವಕಾಶ ಇತ್ತಲ್ಲ ಅವ್ರಿಗೆ. ಅವಾಗಂತರೂ ಯಾರು ಈ ಚೀಟಿ ಕೊ ಬತ್ ದಿಲ್ಲಿ ಚೀಟಿ ಏನು ಬರ್ತೈತೆ ಅವ್ರು ಮುಖ್ಯಮಂತ್ರಿ ಆಗ್ತಿದ್ರು ಕಾಂಗ್ರೆಸ್ನಾಗ. ಅವಾಗ ಖರ್ಗೆ ಸಾಹೇಬ್ರಿಗೆ ಏನು ಕಡಿಮೆ ಇತ್ತು, ಎಲ್ಲ ಅರ್ಹತೆ ಇದ್ದು ಅವ್ರು ಯಾಕೆ ಯಾಕೆ ಮಾಡಲಿ? ಈಗ ಪ್ರಧಾನಮಂತ್ರಿ ಉದ್ ಅಭ್ಯರ್ಥಿ ಯಾಕೆ ಮಾಡ್ರಪ್ಪ ಅಂದ್ರೆ ಅವ್ರಿಗೆ ನೂರಕ್ಕೆ ನೂರು ಆತ್ಮವಿಶ್ವಾಸ ಐತಿ. ಕರ ಭಾರತದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ನರೇಂದ್ರ ಮೋದಿಯವರು ಬರೋರು. ಸುಮ್ಮನೆ ಪಾಪ ದಲಿತರಿಗೆ ತಪ್ಪು ಹಾದಿ ಹೇಳಿಲ್ಲ. ದಲಿತರಿಗೆ ಮಾಡಿದಷ್ಟು ನಮ್ಮ ಬಿ ಜೆ ಪಿ ಕೆಲಸ ಯಾರೂ ಮಾಡಿಲ್ಲ. ಅಂಬೇಡ್ಕರ್ ಅವರ ಐದು ಪಂಚತೀರ್ಥಗಳನ್ನ ಮಾಡಿದವರೇ ನರೇಂದ್ರ ಮೋದಿಯವರು. ಇವತ್ತು ಕಾಶ್ಮೀರ್ನಾಗ ದಲಿತರಿಗೆ ಮೀಸಲಾತಿ ಇರಲಿಲ್ಲ ಮುನ್ನೂರ ಎಪ್ಪತ್ತನೇ ಪ್ರಕಾರ. ಇವತ್ತು ಕಾಶ್ಮೀರದ ಗ್ರಾಮ ಪಂಚಾಯತಿಯಿಂದ M L A M P ದಲಿತರಾಗಲಿಕ್ಕೆ ಅವಕಾಶ ಮಾಡಿದವರೇ ನರೇಂದ್ರ ಮೋದಿಯವರು. ದಲಿತರಿಗೆ ಬಿ ಜೆ ಪಿಯಿಂದ ಏನು ಪ್ರಮೋಷನ್ದಲ್ಲಿ ಕೊಟ್ಟಿವಿ. ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಎಲ್ಲ ಎಸ್ ಸಿ ಎಸ್ ಟಿದು ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡಿದ್ರು. ನಾವು ದಲಿತರಿಗೆ ಏನೇನೇ ಮಾಡೀವ್ರಿ? ಭಾರತ ರತ್ನ ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟವ್ರು ಯಾರು? ಅದು ನಮ್ಮ ಸಪೋರ್ಟ್ ಇದ್ದಂಥ ವಾಜಪೇಯಿ ಅವರು, ಅದ್ವಾನಿಯವರು, ಮಂತ್ರಿಗಳಿದ್ದಂಥ ಸರ್ಕಾರವೇ. ಹೀಗಾಗಿ ಸುಮ್ಮ ಸುಮ್ಮನೆ ನಾವು ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಪಾಪ ನಮ್ಮ ಗೌರವ ಐತಿ, ಆದ್ರೆ ಈಗ ಕಾಲಿಲ್ಲ, ಈ ಪ್ರಧಾನಮಂತ್ರಿ ಆಗುವಂಥ ಕಾಲಿಲ್ಲ. ಹಿಂದಿತ್ತಂದ್ರೆ ಆಗ್ತಿತ್ತು. ಇನ್ನಂತರೂ ಪಾಪ ನರೇಂದ್ರ ಮೋದಿಯವ್ರು ಬರೋರೆ, ಖರ್ಗೆ ಅವರು ವಿರೋಧ ಪಕ್ಷ ನಾಯಕರು ಆಗವ್ರೆ.
ಸರ್, ನೀವು ಸೆಂಟ್ರಲ್ ಪಾಲಿಟಿಕ್ಸ್ಗೆ ಅಂದ್ರೆ ಇಂಟ್ರೆಸ್ಟೆಡ್ ಇದ್ದೀರೇನು?
ನಾ ಹತ್ತು ವರ್ಷ ಮಾಡಿ ಬಂದಿನಲ್ರಿ.
ಈಗ ಮತ್ತೆ
ಮತ್ತೆ ಅಲ್ಲಿ ಹೋಗಿ ನಾ ದಿಲ್ಲಿ ಎಲ್ಲ ನೋಡಿ ಅಡ್ಡಾಡಿ ಎಲ್ಲ ಅಲ್ಲೇನು ರಾಜಕೀಯ ನನಗೆ ಹತ್ತು ವರ್ಷ ನೋಡೀನಿ. ಈಗ ನಾನು ಇನ್ನು ನಂದು ನಮ್ಮ ಪಕ್ಷದ ಇದ್ರ ಪ್ರಕಾರ ಎಪ್ಪತ್ತೈದು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ಬೇಕಾ? ಈಗ ಅರವತ್ತಾದು, ಇನ್ನು ಹದಿನೈದು ವರ್ಷ ನಂದು ಉಳ್ದದ. ಕಡೆಗೆ ನಾ ಬಿಜಾಪುರ್ನಾಗನೇ ನನ್ನ ಕರ್ಮಭೂಮಿ, ನನಗೆ ಜೀರೋದಿಂದ ನನ್ನ ಈ ಸ್ಥಾನಕ್ಕೆ ತಂದವ್ರು ಬಿಜಾಪುರ ಜಿಲ್ಲಾ ಜನ. ನಾನು ಪಕ್ಷೇತರ ಎಮ್ ಎಲ್ ಸಿ ನಿಂತರೂ ನಮ್ಮ ಬಿಜಾಪುರ ಬಾಗಲಕೋಟೆ ಜನ ನನಗೆ ಕೈ ಬಿಡಲಿಲ್ಲ. ಕರ್ನಾಟಕದ ಹೈಯೆಸ್ಟ್ದಿಂದ ನನ್ನ ಒಬ್ಬ ವಿಧಾನ ಪರಿಷತ್ ಮಾಡಿ ಮತ್ತೆ ಪುನರ್ಜನ್ಮ ಕೊಟ್ಟರು. ನಾ ಬಂದು ಬೀದರ್ಗೆ ನಿಂದಿರ್ತೀನಿ, ಬಾಗಲಕೋಟೆ ಎದಕ್ಕೆ ಕೆಲಸ ಇಲ್ಲ ನನಗೆ. ಅಲ್ಲಿ ಬಾಗಿಲು ಬಾಗಲಕೋಟೆನಾಗ ರಗಡ್ ಅಲ್ಲಿ ಒಬ್ಬ ಈ ಸಿಟ್ಟಿಂಗ್ ಎಮ್ ಪಿ ಅದಾರ, ಅಲ್ಲಿ ಸಾಕಷ್ಟು ಕಾರ್ಯಕರ್ತರು ಅದಾರ, ಬೀದರ್ನಾಗ ಅದಾರ. ಮನೆ ನಮ್ಮ ಮೋರಿಯವ್ರು ಹೇಳಿದ್ರು ಬೀದರ್ಗೆ ಬಂದು ನಿಂದ್ರತ್ತ ಹೇಳಿದ್ರು. ನಾ ಏನು ನಡ ನ್ಯಾಷನಲ್ ಲೀಡ್ರ್ ನಾ ಏನು ಅಲ್ಲ ಸಾಕು.
ಸರ್, ಈಗ ಬಿಜೆಪಿಯಲ್ಲಿ ತಾವು ಎಲ್ಲ ಒಂದ್ ಕಡೆಗೆ ವಿಲನ ಏ ಮುಗ್ದು ರೀ.
ವಿಲನ್ ಯಾವಾಗಲೂ ಅದನ್ನ ಇವತ್ತಿದ್ದೇನೆ. Always I am villain, ನಾ ಹೀರೋ ಅಲ್ಲ.
ಹ್ಮ್ ಹ್ಮ್ ಯಾಕೆ ಸರ್?
ಇಪ್ಪತ್ನಾಲ್ಕರ ನಂತರ ಹೀರೋ ಅಂತಾರ.
ನಿಮ್ಮ ಪಾರ್ಟಿಯವರಿಗಾಗ್ಲಿ ಯಾರೇ ಪಾರ್ಟಿಯವರಿಗೆ.
ಸರ್ವ ಪಕ್ಷದ ವಿರೋಧ ಪಕ್ಷದ ನಾಯಕ ನಾನೇ.
ಹಾಂ
ಅಲ್ಲ, ಇಪ್ಪತ್ನಾಲ್ಕರ ನಂತರ ಹೀರೋ.
ಅಲ್ಲ, ವಿರೋಧ ಪಕ್ಷದ ನಾಯಕರಾಗೆ ಮುಂದುವರಿತೀರಾ ಏನಾದ್ರು ಮುಂದೆ ಬೇರೆ?
ಅದಕ್ಕೆ ಜನರ ಮಾನಸದಿಂದ ಬಂದಂಥ ವಿರೋಧ ಪಕ್ಷದ ನಾಯಕ.
ಹಾಂ ರೀ, ಓಕೆ.
ಯಾಕೆ ನಿಮ್ಗೆ ಹೀರೋ ಆಗ್ಬೇಕಂತ ಯಾಕೆ ಅನಿಸ್ತಾ ಇಲ್ಲ ರೀ?
ವಿಲನ್ ಪಾತ್ರ ಮಾಡೋರು ಯಾರು? Will villain ಇದ್ರೇ ಹೀರೋ ಒಂದು ಮಹತ್ವ ಗೊತ್ತಾಗೋದು. ಇಲ್ಲಕಂದ್ರೆ ಮಾ ಹೀರೋ ಯಾರು ಕೂಡ ಹೊಡೆದಾಡ್ಬೇಕು, ಬರೇ ಅಲ್ಲಿಂದ ಆ ಇದ್ರ ಹಾಡು ಆಡ್ಕೋತ ಆಡಬೇಕು, ತುಜೆ ಮಯ ಪ್ಯಾರಕ್ಕೆ ಅಂತ ಇಷ್ಟೇ ಆಡ್ಬೇಕಾಗ್ತದೆ.
ಏನಾದ್ರು ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಸರ್? ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಏನಂದ್ರೆ?
ಎಷ್ಟೋ ಮಂದಿ ವಿಲನ್ ಇದ್ದವ್ರು ಹೀರೋ ಆಗ್ಯಾರ.
ಹಾಂ ರೀ,
ಅಂಬರೀಷ್ ಏನಿದೆ ಮೊದಲ ವಿಲನ್ ಇದ್ರಲ್ಲ ಹೀರೋ ಆಗ್ಯಾರಲ್ಲ, ಹಂಗೆ ಈ ಅಂಬರೀಷ್ರಂಗೆ ನಾನು ಒಮ್ಮೆ ಹೀರೋ ಆಗ್ಬೋದು.
ಅರ್ಧ ತಾಸು ಐತ್ರಿ ಇಲ್ಲಿ.
thank you sir, thank you.